November 10ರಂದು ನಡೆದ ದೆಹಲಿ ಸ್ಫೋಟಕ್ಕೆ ಇಡೀ ಜಗತ್ತೇ ಕಂಬನಿ ಮಿಡಿದಿದೆ. ಈ ನಿಟ್ಟಿನಲ್ಲಿ ದೇಶದ ಭದ್ರತಾ ವಲಯ ಎಚ್ಚರಗೊಂಡಿದ್ದು, ಅದರಂತೆ ಕೇಂದ್ರ ಸರ್ಕಾರ ಭಾರತದಲ್ಲಿ ಇರುವ ಪಾಕಿಸ್ತಾನ ಹಾಗೂ ಚೀನಾ ಪ್ರಜೆಗಳ ಆಸ್ತಿ ಮುಟ್ಟುಗೋಲಿಗೆ ಕ್ರಮ ಕೈಗೊಳ್ಳಲು ಮುಂದಾಗಿದೆ. ಅದರ ಭಾಗವಾಗಿ ಬೆಂಗಳೂರಿನ ಹೃದಯ ಭಾಗದಲ್ಲಿ ಇರುವ ಕೋಟ್ಯಾಂತರ ರೂಪಾಯಿ ಆಸ್ತಿ ಹರಾಜು ಪ್ರಕ್ರಿಯೆಗೆ ಸರ್ಕಾರ ಮುಂದಾಗಿದ್ದು, ಈ ಹಿನ್ನೆಲೆ ದೇಶದ ವಿವಿಧ ಭಾಗಗಳಲ್ಲೂ ಈ ನಿಯಮ ಜಾರಿಯಾಗಲಿದ್ದು, ಅನ್ಯ ದೇಶದ ಪ್ರಜೆಗಳ ಆಸ್ತಿ ಪಟ್ಟಿ ಈಗ ಸರ್ಕಾರದ ಮೇಜಿನ ಮೇಲಿದೆ ಎನ್ನಲಾಗ್ತಿದೆ. ಕೇಂದ್ರ ಗೃಹ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ Custodian of Enemy Property for India ಸಂಸ್ಥೆ ಭಾರತದ ಶತ್ರು ರಾಷ್ಟ್ರಗಳಾದ ಪಾಕಿಸ್ತಾನ ಹಾಗೂ ಚೀನಾದ ನಾಗರಿಕರ ಭಾರತದಲ್ಲಿ ಇರುವ ಆಸ್ತಿಗಳನ್ನು ಗುರುತಿಸಿ ಹರಾಜು ಮಾಡಲು ಕ್ರಮ ಕೈಗೊಳ್ತಾ ಇದೆ. 1947ರ ವಿಭಜನೆ ಸಂದರ್ಭದಲ್ಲಿ ಭಾರತ ಬಿಟ್ಟು ಪಾಕಿಸ್ತಾನ ಅಥವಾ ಚೀನಾ ಸೇರಿದವರ ಆಸ್ತಿಗಳ ಮೇಲೆ ಈ ಸಂಸ್ಥೆಯ ಕಣ್ಗಾವಲಿದೆ.
MENDU NEWS NETWORK, ಸತ್ಯದ ಕನ್ನಡಿ.